ಎಲ್ಲಾ ಮಾಸಗಳಿಗಿಂತಲೂ ಶ್ರಾವಣ ಮಾಸಕ್ಕೆ ಸನಾತನ ಧರ್ಮದಲ್ಲಿ ಹೆಚ್ಚು ಮಹತ್ವವನ್ನು ನೀಡಲಾಗಿದೆ. ಶ್ರಾವಣ ಮಾಸದ ಸಂಪೂರ್ಣ ಒಂದು ತಿಂಗಳು ಶಿವ ಪೂಜೆಗೆ ಮೀಸಲಿಡಲಾಗಿದೆ. ಈ ಮಾಸದಲ್ಲಿ ಶಿವನನ್ನು ಪೂಜಿಸುವುದರಿಂದ ಶಿವನು ಮಾತ್ರವಲ್ಲ, ಇತರೆ ದೇವರು ಮತ್ತು ದೇವತೆಗಳು ಕೂಡ ಸಂತುಷ್ಟರಾಗುತ್ತಾರೆ. ವಾರದ ಪ್ರತಿಯೊಂದು ದಿನವೂ ಶಿವನೊಂದಿಗೆ ಇತರೆ ಆ ವಾರಕ್ಕೆ ಸಂಬಂಧಿಸಿದ ದೇವರು ಮತ್ತು ದೇವತೆಯನ್ನು ಪೂಜಿಸುವ ಸಂಪ್ರದಾಯವಿದೆ. ಇಂದಿನಿಂದ ಶ್ರಾವಣ ಮಾಸವು ಆರಂಭವಾಗಿದ್ದು, 2025ರ ಶ್ರಾವಣ ಮಾಸದ ಮೊದಲ ದಿನವಾಗಿ ಶುಕ್ರವಾರ, ಎರಡನೇ ದಿನವಾಗಿ ಶನಿವಾರ ಬಂದಿದೆ. 2025ರ ಮೊದಲ ಶ್ರಾವಣ ಶನಿವಾರವು ಜುಲೈ 26ರಂದು ಬಂದಿದೆ. ಈ ದಿನ ಶಿವನೊಂದಿಗೆ ಶನಿ ದೇವನನ್ನು ಪೂಜಿಸಬೇಕು. ಶ್ರಾವಣ ಶನಿವಾರದ ದಿನದಂದು ಶಿವನೊಂದಿಗೆ ನಾವು ಶನಿಯನ್ನು ಪೂಜಿಸುವುದರ ಜೊತೆಗೆ ಯಾವ ಕೆಲಸ ಮಾಡಬೇಕು ಎಂಬುದನ್ನು ನೋಡಿ. ಶಿವ ಚಾಲೀಸಾ ಪಠಿಸಿ. ಶ್ರಾವಣ ಮಾಸದ ಮೊದಲ ಶನಿವಾರದ ದಿನದಂದು ಶಿವ ಚಾಲೀಸಾವನ್ನು ಪಠಿಸಬೇಕು. ಈ ರೀತಿ ನಾವು ಶ್ರಾವಣ ಮಾಸದ ಶನಿವಾರದ ದಿನದಂದು ಶಿವ ಚಾಲೀಸಾವನ್ನು ಪಠಿಸುವುದರಿಂದ ಶಿವನು ನಿಮ್ಮ ಮೇಲೆ ಸಂತುಷ್ಟ ಹೊಂದುತ್ತಾನೆ. ಇದರಿಂದ ಶಿವನು ನಿಮ್ಮೆಲ್ಲ ಇಷ್ಟಾರ್ಥಗಳನ್ನು ಪೂರ್ತಿ ಮಾಡುತ್ತಾನೆ. ಇದರಿಂದ ಶನಿ ದೇವನು ನಿಮ್ಮ ಮೇಲೆ ಸಂತೋಷಗೊಂಡು ನಿಮ್ಮ ಜೀವನದಲ್ಲಿ ಶಾಂತಿ ಮತ್ತು ಸಂತೋಷವನ್ನು ಹೆಚ್ಚಾಗಿಸುತ್ತಾನೆ ಎಂದು ಹೇಳಲಾಗಿದೆ. ಈ ಮಂತ್ರವನ್ನು ಪಠಿಸಿ. ಶ್ರಾವಣ ಮಾಸದ ಮೊದಲ ಶನಿವಾರದ ದಿನದಂದು ಮುಂಜಾನೆ ಬೇಗ ಎದ್ದು ಸ್ನಾನ ಮಾಡಿ ಶುದ್ಧರಾದ ಬಳಿಕ ಸ್ವಚ್ಛವಾದ ಬಟ್ಟೆಯನ್ನು ಧರಿಸಬೇಕು. ಇದರ ನಂತರ ಶಿವಲಿಂಗಕ್ಕೆ ನೀವು ನೀರನ್ನು ಅರ್ಪಿಸಬೇಕು. ಈ ದಿನ ನೀವು ಶಿವಲಿಂಗಕ್ಕೆ ನೀರನ್ನು ಅರ್ಪಿಸುವ ಸಮಯದಲ್ಲಿ ಶ್ರೀಭಗವತೆ ಸಾಂಬಶಿವಾಯ ನಮಃ ಸ್ನಾನೀಯಂ ಜಲಂ ಸಮರ್ಪಯಾಮಿ ಈ ಒಂದು ಮಂತ್ರವನ್ನು ಪಠಿಸಿ. ಈ ಮಂತ್ರವನ್ನು ಪಠಿಸಿ ಜಲಾಭಿಷೇಕ ಮಾಡುವುದರಿಂದ ಶಿವನು ನಿಮ್ಮ ಮೇಲೆ ಪ್ರಸನ್ನನಾಗುತ್ತಾನೆ. ಇದು ನಿಮಗೆ ಶಿವನೊಂದಿಗೆ ಶನಿ ದೇವನ ಆಶೀರ್ವಾದವನ್ನು ತರುತ್ತದೆ. ಅರಳಿ ಮರವನ್ನು ಪೂಜಿಸಿ. ಶನಿ ದೇವನನ್ನು ಪೀಪಲನಾಥ ಅಥವಾ ಪೀಪಲ್ಲಾದ ಎಂಬುದಾಗಿದೆ. ಇದರರ್ಥ ಅರಳಿ ಮರದ ಮೇಲೆ ವಾಸವಾಗಿರುವವನು. ಶನಿ ದೇವನಿಗೆ ಅರಳಿ ಮರವೆಂದರೆ ತುಂಬಾನೇ ಪ್ರಿಯ. ಶನಿಯು ಯಾವಾಗಲೂ ಅರಳಿ ಮರದ ಮೇಲೆ ನೆಲೆಸಿರುತ್ತಾನೆ. ಈ ಕಾರಣಕ್ಕಾಗಿ ಶ್ರಾವಣ ಮಾಸದ ಸಮಯದಲ್ಲಿ ಅಂದರೆ ಶ್ರಾವಣ ಶನಿವಾರದ ದಿನದಂದು ಅರಳಿ ಮರದ ಕೆಳಗೆ ದೀಪವನ್ನು ಹಚ್ಚಿಡಬೇಕು. ಬಳಿಕ ಅರಳಿ ಮರಕ್ಕೆ ನೀರನ್ನು ಅರ್ಪಿಸಬೇಕು. ಈ ರೀತಿ ಅರಳಿ ಮರವನ್ನು ಪೂಜಿಸುವುದರಿಂದ ವ್ಯಕ್ತಿಯು ಶನಿ ದೇವನ ಆಶೀರ್ವಾದವನ್ನು ಪಡೆದುಕೊಳ್ಳುತ್ತಾನೆ. ಶನಿ ದೇವನು ನಿಮ್ಮ ಜೀವನದಲ್ಲಿ ಸಂತೋಷವನ್ನು ಮತ್ತು ಸಮೃದ್ಧಿಯನ್ನು ತರುತ್ತಾನೆ. ರುದ್ರಾಕ್ಷಿಯನ್ನು ಧರಿಸಿ. ಶ್ರಾವಣ ಮಾಸದಲ್ಲಿ ರುದ್ರಾಕ್ಷಿಗೆ ಹೆಚ್ಚಿನ ಮಹತ್ವವಿದೆ. ಯಾಕೆಂದರೆ ರುದ್ರಾಕ್ಷಿಯು ಶಿವನ ಕಣ್ಣೀರಿನಿಂದ ಸೃಷ್ಟಿಯಾದ ಮಣಿಯಾಗಿದೆ. ಹಾಗಾಗಿ ಶ್ರಾವಣ ಮಾಸದ ಮೊದಲ ಶನಿವಾರದ ದಿನದಂದು ರುದ್ರಾಕ್ಷಿ ಮಾಲೆಯನ್ನು ಧರಿಸಬೇಕು ಅಥವಾ ರುದ್ರಾಕ್ಷಿ ಮಾಲೆಯನ್ನು ಹಿಡಿದುಕೊಂಡು ಶಿವ ಮತ್ತು ಶನಿ ಮಂತ್ರವನ್ನು ಪಠಿಸಬೇಕು. ಈ ರೀತಿ ಮಂತ್ರವನ್ನು ಪಠಿಸುವುದರಿಂದ ಶನಿದೇವನು ಸಂತುಷ್ಟನಾಗುತ್ತಾನೆ. ನಿಮ್ಮ ಜೀವನದ ಎಲ್ಲಾ ಸಮಸ್ಯೆಗಳನ್ನು ತೆಗೆದುಹಾಕುತ್ತಾನೆ. ಆರೋಗ್ಯದ ಸಮಸ್ಯೆಗಳಿಂದ ಮುಕ್ತಿಯನ್ನು ಪಡೆದುಕೊಳ್ಳುವುದಕ್ಕೆ ಈ ಮಾಲೆಯನ್ನು ಧರಿಸುವುದು ಉತ್ತಮ. ಇದನ್ನು ದಾನ ಮಾಡಿ. ಶಿವನನ್ನು ಮತ್ತು ಶನಿ ದೇವನನ್ನು ಮೆಚ್ಚಿಸುವುದಕ್ಕಾಗಿ ಅಥವಾ ಅವನ ಆಶೀರ್ವಾದವನ್ನು ಪಡೆದುಕೊಳ್ಳುವುದಕ್ಕಾಗಿ ಶ್ರಾವಣ ಶನಿವಾರದ ದಿನದಂದು ನೀವು ಕಪ್ಪು ಎಳ್ಳನ್ನು ದಾನವಾಗಿ ನೀಡಬೇಕು.
ಇದನ್ನು ಅತ್ಯಂತ ಶುಭವೆಂದು ಪರಿಗಣಿಸಲಾಗುತ್ತದೆ. ಅಷ್ಟೇ ಅಲ್ಲದೆ ಪರಶಿವನಿಗೂ ನೀವು ಕಪ್ಪು ಎಳ್ಳನ್ನು ಅರ್ಪಿಸಬಹುದಾಗಿದೆ. ಶ್ರಾವಣ ಮಾಸದ ಮೊದಲ ಶನಿವಾರದಂದು ಕಪ್ಪು ಎಳ್ಳನ್ನು ದಾನ ಮಾಡುವುದರಿಂದ ಶನಿ ದೇವರ ಆಶೀರ್ವಾದ ಸಿಗುತ್ತದೆ ಮತ್ತು ಶಿವನು ನಿಮ್ಮ ಜೀವನದ ಎಲ್ಲಾ ಸಮಸ್ಯೆಗಳನ್ನು ದೂರ ಮಾಡುತ್ತಾನೆ.